ಎಲ್ರಿಗೂ ಕೂಡ ನಮಸ್ಕಾರ. ನೋಡ್ತಿರ್ಬೋದು ಈಗ ನಮ್ಮ ಆನೆಗಳು Bikkodu ಕ್ಯಾಂಪಿಂದ ಈಗ ಕಾಡಾನೆ ಕಾರ್ಯಾಚರಣೆಗೆ ಅಂತ Bikkodu ಊರಿಗೆ ಉಕ್ ಬಿಕ್ಕೋಡ್ಗೆ ಬಂದಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ ನೀವಿಲ್ಲಿ. ಸೊ ಈಗ ಆನೆಗಳು ಬರ್ತಾ ಇದ್ದಾವೆ. ಪ್ರತಿಯೊಂದು ಆನೆಗಳಿಗೂ ಕೂಡ ಪೂಜೆ ಆಗಿ ಎಲ್ಲ ಹೊರಟಿದ್ದಾರೆ. ನೋಡ್ತಿರ್ಬೋದು ಎಲ್ಲ ಆನೆಗಳು ಕೂಡ ಬಂತು. ಏಕಲವ್ಯ ಬರ್ತಿದ್ದಾನೆ, ಧನಂಜಯ, ಹರ್ಷ, ಕಂಜನ್, ಹರ್ಷ, ಭೀಮಾ, ಪ್ರಶಾಂತ ಬಂದ, ಪ್ರಶಾಂತ, ನಮ್ಮ ಮಹೇಂದ್ರ ಬಂದ. ಇವಾಗ Bikkodu ಎಸ್ಟೇಟ್ ಒಳಗಡೆ ಕಾರ್ಯಾಚರಣೆ ಮಾಡಕ್ ಹೋಗ್ತಿದ್ದಾರೆ. Bikkodu ಎಸ್ಟೇಟ್ ಲಾಸ್ಟ್ ಟೈಮು ಏನು ಹೆಣ್ಣಾನೆಗೆ ಬೆಲ್ಟ್ ಹಾಕಿದ್ರು ಅದೇ ಒಂದು ಎಸ್ಟೇಟಿಗೆ Bikkodu ಎಸ್ಟೇಟ್ ಒಳಗಡೆನೆ ಈಗ ಹೋಗ್ತಾ ಇದ್ದಾರೆ. ನೋಡ್ತಿರ್ಬೋದು ಎಲ್ಲ ಪ್ರತಿಯೊಂದು ಆನೆಗಳು, ಏಳು ಆನೆಗಳು ಕೂಡ ಹೋಗ್ತಾ ಇದ್ದಾವೆ. Bikkodu ಕ್ಯಾಂಪಿಂದ ಕೆಲವೇ ಕೆಲವು ದೂರ. ಕಂಜನ್ ಹೋಗ್ತಿದ್ದಾನೆ. ಸೊ ಇಲ್ಲೇ ಕಾರ್ಯಾಚರಣೆ ಬಿಕ್ಕೋಡಿಂದ ಹತ್ರನೇ ಇದೆ, Bikkodu ಕ್ಯಾಂಪಿಂದ. ನಡ್ಸ್ಕೊಂಡೆ ಬರ್ಬೋದಾಯ್ತಪ್ಪ ಇದಕ್ಕೆ. ಟೈಮ್ ಎಂತ ಟೈಮು. ಇಲ್ಲಿ ನಮ್ಮ ಧನನ್ ಪ್ರಶಾಂತ್
ಈಗ ಬಂತಲ್ಲ ಇವನೇ ಭೀಮ.
ನಡ್ಸ್ಕೊಂಡೆ ಬರ್ಬೋದಾಯ್ತು ಇಲ್ಲಿಂದ ಇಲ್ಲಿಗೆ.
ಮೊನ್ನೆ ಸುಸ್ತಾಗಿದಾರಲ್ಲ ಅದಕ್ಕಾಗಿ.
ಭೀಮಾ ಹೋಗ್ತಾನೆ ಒಳಗಡೆ, ಪ್ರಶಾಂತ್ ಹಿಂದ್ಗಡೆ ಮಹೇಂದ್ರ.
ಹೊಡ್ಕೊಳ್ಳಿ ಫುಲ್ಲು ಹೋಗ್ತಲ್ಲ ಪಾಸ್ ಆಗುತ್ತೆ. ರೈಟ್ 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 ಜಲ್ದಿ ಮಾಡಿ. ಹಾ.
ಹ್ಞೂ ಅದೇನೆ.
ಇಲ್ಲೇ ಅಂತ ತುಂಬ
ಹ್ಞೂ
ಒಳಗಡೆ ಹೋಗಿದ್ವಿ ಅಲ್ಲಿ ಅಲ್ಲಿ
ಎಲ್ಲಿ ಅಲ್ಲಿ ತನಕ ಹೋಗಿದೆ ಅಷ್ಟೇ ನಾವು.
ಇಲ್ಲಿ ಹೇಳಿಸ್ತಾವ ಅಂತ.
ಇವನೇ ದೊಡ್ಡ ಆನೆ. ಆ ಆನೆಗೆಲ್ಲ
ಇದು ಕಾರ್ಯಾಚರಣೆ ಜಾಗ Bikkodu ಎಸ್ಟೇಟ್ ಇದು. ಸೊ ನೋಡಿ ಈಗ ಭೀಮಾ ಹತ್ತದ, ಭೀಮಾ ಮೇಲೆ ನಂಜುಂಡಣ್ಣ ಹತ್ತಿದ್ರು, ಕಾರ್ಯಾಚರಣೆ ಹೊರಟ್ರು. ಈ ಕಡೆ ಪ್ರಶಾಂತ್ನ ಎಳಿಸ್ತಾ ಇದಾರೆ ಈಗ. ಪ್ರಶಾಂತ ಹೇಳ್ದ ಸೊ ನೋಡಿ ಅಲ್ಲಿರೋದು ಎಲ್ಲ ಅಲ್ಲಿ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ, ಯಾವ ಆನೆ ಹಿಡಿತಾರೆ. ಸೊ ಈಗ ಏನು ನೋಡ್ತಾ ಇದ್ದೀರಾ, ಇದು Bikkodu ಎಸ್ಟೇಟು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದ್ರೊಳಗಡೆ ಆನೆಗಳು, ನಮ್ಮ ಸಾಕಾನೆಗಳು ಕಾರ್ಯಾಚರಣೆಗೆ ಅಂತ ಹೋಗಿರುವಂಥದ್ದು ನೋಡ್ತಿರ್ಬೋದು. ಎಷ್ಟು ದೊಡ್ಡದಿದೆ ಎಸ್ಟೇಟು. ಸೊ ಇಲ್ಲಿ ಆನೆನ ಹಿಡಿತಾರೆ ಇವತ್ತು ಕಾರ್ಯಾಚರಣೆ ಮಾಡಿ. ಎಷ್ಟು ದೊಡ್ಡದಿದೆ ನೋಡಿ ಎಸ್ಟೇಟು. ಸೊ ನೋಡೋಣ ಯಾವ ಆನೆ ಹಿಡಿತಾರೆ, ಏನು ಯಾವ ರೀತಿ ಅಂತ. ಸೊ ನಾವೀಗ ಇಲ್ಲಿ ಇದ್ದೀವಿ Bikkodu ಎಸ್ಟೇಟ್. ನೋಡಿ ನಮ್ಮ ಆನೆಗಳನ್ನು ಇಲ್ಲಿ ಇಳಿಸಿ ನಂತರ ಇಲ್ಲಿಂದ Bikkodu ಎಸ್ಟೇಟ್ ಇದು. ಅದು Bikkodu ಟು ಸಕಲೇಶ್ಪುರ ರೋಡ್ ಅದು. ಇಲ್ಲಿ ನಮ್ಮ ಆನೆಗಳ ಲಾರಿ ಇದೆ, ಇಲ್ಲಿ ಇಳಿಸಿ ಇದು ಒಳಗಡೆ ಒಳಗಡೆ ಹೋಗ್ಬೇಕು. ಇದು ನಾನ್ನೂರು ಎಕರೆ ಇದು ತೋಟ. ಇಲ್ಲಿ ಸಿಲ್ವರು, ಅರೇಬಿಕಾ, ರೊಬಸ್ಟಾ ಗಿಡಗಳು, ಸಿಲ್ವರು ಎಲ್ಲ ಇದ್ದಾವೆ. ಮತ್ತು ಒಂದು ಐದರಿಂದ ಆರು ಒಳಗಡೆ ಕೆರೆ ಇದೆ. ಹಾಗಾಗಿ ಆನೆಗಳಿಗೆ ಒಂದು ಒಳ್ಳೆ ಜಾಗ ಇದು, ನಾನ್ನೂರು ಎಕರೆ ಜಾಗ. ಸೊ ಇವತ್ತು ಕೂಲಿ ಕಾರ್ಮಿಕರು ಯಾರು ಬಂದಿಲ್ಲ, ಕೆಲಸಕ್ಕೆ ರಜಾ. ಇವತ್ತು ಕಾರ್ಯಾಚರಣೆ ಮಾಡಿ ಒಂದು ಆನೆ ಹಿಡಿತಾರೆ, ನೋಡೋಣ ಯಾವ ಆನೆ ಹಿಡಿತಾರೆ.